ಕೊಡುವಂತ ಬೆಳ್ಳಿ ರಥ ಸಮರ್ಪಣೆ ಒಂದು ಕಾರ್ಯಕ್ರಮದ ಬಗ್ಗೆ ನಿಮಗೆಲ್ಲರಿಗೆ ಅದರ ಒಂದು ವಿಷಯವನ್ನು ತಿಳಿಸ್ಲಿಕ್ಕೆ ಆಮಂತ್ರಣದ ಮೇರೆಗೆ ಆಗಿಸಿ ಆಗಮಿಸಿರುವಂತ ನಮ್ಮೆಲ್ಲ ರೀತಿಯ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಮೊದಲಾಗಿ ಕೊಡ್ತಾ ಇದ್ದೇನೆ ಯಾಕಂದ್ರೆ ಮಾಧ್ಯಮ ಮಿತ್ರರೇ ನಮ್ಮ ಈ ಒಂದು ವಿದ್ಯಾಸಂಸ್ಥೆಗಳಿಗೆ ಎಲ್ರು ಇವತ್ತಿನವರಿಗೆ ಯಾವುದೇ ಒಂದು ಪಬ್ಲಿಸಿಟಿ ಬೇಕು ಅಂತ ಹೇಳಿದ್ರು ನೀವೇ ಇದ್ದದ್ದು ನಮ್ಮ ಎಲ್ಲ ವ್ಯವಸ್ಥೆಗಳಿಗೆ ರಕ್ಷಕರಾಗಿ ನಿಂತದ್ದು ನೀವೇ ಪ್ರತಿಯೊಂದು ವಿಷಯದಲ್ಲಿ ಮುತುವರ್ಜಿ ವಹಿಸಿ ಸಹಕಾರ ನೀಡಿದಂತವ್ರು ನೀವೇ ಅದರಿಂದ ನಿಮಗೆ ಕೃತಜ್ಞತೆ ಸಲ್ಲಿಸಿ ಮತ್ತೊಮ್ಮೆ ಸ್ಪೆಷಲ್ ಆಗಿ ಸ್ವಾಗತಿಸ್ತಾ ಇದ್ದೇನೆ ನಾವು ಕರೆದಿರುವಂತ ಉದ್ದೇಶ ಈಗಾಗಲೇ ನಿಮಗೆಲ್ಲ ತಿಳಿದಿರಬಹುದು ಕುಕ್ಕೆ ಸುಬ್ರಹ್ಮಣ್ಯ ದೇವರ ದೇವರಿಗೆ ಒಂದು ಬೆಳ್ಳಿ ರಥ ಅರ್ಪಿಸುವಂತ ಒಂದು ಯೋಗ ಭಾಗ್ಯ ನಮಗೆ ಒದಗಿ ಬಂದಿದೆ ಯಾಕಂದ್ರೆ ನನ್ನ ಮಗ ಮೌರ್ಯ ದೇವಸ್ಥಾನಕ್ಕೆ ಹೋಗಿ ಅನ್ನೋ ಸೇವೆ ಮಾಡಬೇಕು ಅಂತ ಹೇಳುವಾಗ ಅಲ್ಲಿಯವರಿಂದ ಬಂದ ಒಂದು ವಿಶೇಷ ಏನಂದ್ರೆ ಬೆಳ್ಳಿ ರಥ ಕೊಡುದಿದ್ರೆ ನೋಡಿ ಅಂತ ಹೇಳಿ ಇದನ್ನೇ ನಾವು ಮನಸ್ಸಿಗೆ ತಕೊಂಡು ಬೆಳ್ಳಿ ರಥ ಕೊಡುವಂತ ಒಂದು ನಿರ್ಧಾರಕ್ಕೆ ಬಂದದ್ರಿಂದ ಈ ಒಂದು ಅವಕಾಶ ನಮಗೆ ಒದಗಿ ಬಂದಿದೆ ಈ ಒಂದು ಅವಕಾಶ ನನಗೆ ಒದಗಿ ಬಂದದ್ರಿಂದ ಇದನ್ನು ನನಗೆ ಅಂತ ನಾನು ಕ್ರಿಯಿಸಿದೆ ಈ ಒಂದು ಶ್ರೇಷ್ಠ ಕಾರ್ಯದಲ್ಲಿ ಈ ಒಂದು ಪುಣ್ಯ ಕಾರ್ಯದಲ್ಲಿ ಈ ಒಂದು ಪವಿತ್ರ ಕಾರ್ಯದಲ್ಲಿ ಎಲ್ಲರೂ ಇದರಲ್ಲಿ ಭಾಗಿಯಾಗಬೇಕು ಈ ಒಂದು ಸೇವೆ ಎಲ್ರಿಗೂ ದೇವರ ಒಂದು ಅನುಗ್ರಹ ಪ್ರತಿಯೊಬ್ಬರಿಗೂ ಸಿಗಬೇಕು ಅಂತ ಹೇಳುವಂತ ಒಂದು ಉದ್ದೇಶದಿಂದ ನಿಮಗೆಲ್ಲ ಗೊತ್ತುಂಟು ಎರಡು ತಿಂಗಳ ಮೊದಲು ನಾನು ಈ ಒಂದು ರಥ ನಿರ್ಮಾಣಕ್ಕೆ ವೀಳ್ಯ ಕೊಡುವಾಗ ಪ್ರತಿಯೊಬ್ಬರ ಕೈಯಲ್ಲಿ ತನ್ನ ಒಂದು ಪಾಲು ಇದರಲ್ಲಿ ಬೇಕು ಅಂತ ಹೇಳೋದಕ್ಕೆ ಎಲ್ಲರ ಕೈಯಲ್ಲಿ ನಾನು ನಾಣ್ಯ ಕುಡಿಸಿ ಪ್ರತಿಯೊಬ್ಬರಿಗೂ ಇದರ ಇನ್ವಾಲ್ವ್ಮೆಂಟ್ ಬೇಕು ಇದರ ಫಲ ಪ್ರತಿಯೊಬ್ಬರಿಗೂ ಸಿಕ್ಕಬೇಕು ಅಂತ ಹೇಳಿ ಆಲ್ರೆಡಿ ಮಾಡಿರೋದನ್ನು ನೀವೆಲ್ಲ ನೋಡಿರುತ್ತೀರಿ ನಿಮಗೆಲ್ಲ ಗೊತ್ತಿದೆ ಈಗಾಗಲೇ ನಾವು ವಿಳ್ಯಾ ಅಮರಶಿಲ್ಪಿ ಜಗಣಾಚಾರಿ ಪ್ರಶಸ್ತಿ ವಿಜೇತ ಕೋಟೇಶ್ವರ ಬಿ ಲಕ್ಷ್ಮೀನಾರಾಯಣ ಆಚಾರ್ಯರು ಮತ್ತು ಈಗ ಅವರ ಮಗ ರಾಜಗೋಪಾಲಾಚಾರ್ಯ ಅವರು ಅವರಿಗೆ ನಾವು ರಥ ಮಾಡಲಿಕ್ಕೆ ಪ್ರಕಾರ ಈಗಾಗಲೇ ಅದನ್ನು ಪರಿಪೂರ್ಣಗೊಳಿಸಿ ಕೊನೆಯ ಹಂತದಲ್ಲಿದೆ ಈ ಒಂದು ಸಂತೋಷದ ಕ್ಷಣದಲ್ಲಿ ಪ್ರತಿಯೊಬ್ಬರು ಕೂಡ ನಮ್ಮ ಜೊತೆ ಇರಬೇಕು ಹೇಳುವಂತ ಉದ್ದೇಶ ಅದಕ್ಕೋಸ್ಕರ ನೀವೆಲ್ಲ ಮಾತ್ರ ನಮ್ಮ ಈ ಒಂದು ರಥದ ಒಂದು ಮುಖ್ಯ ಸುಬ್ರಹ್ಮಣ್ಯ ದೇವರಲ್ಲಿಗೆ ಅದನ್ನು ಕಲ್ಪಿಸುವಂತದ್ದು ಆ ನಂತರ ರಥದ ಎಲ್ಲಾ ಪೂಜಾ ವಿಧಿ ವಿಧಾನಗಳು ಅದೇ ರೀತಿ ರಥವನ್ನು ಸಮರ್ಪಣೆ ಸಮರ್ಪಣೆ ಆದ ನಂತರ ಅದೇ ದಿವಸ ರಾತ್ರಿ ಪ್ರಥಮ ಬೆಳ್ಳಿ ರಥ ಸೇವೆ ಅಂದ್ರದೆ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಒಳಗೆ ನಡೆಯುವಂತ ರಥೋತ್ಸವದಲ್ಲಿ ಹೊರಗೆ ತಾವು ಮಾಧ್ಯಮರು ಪ್ರತಿಯೊಬ್ಬರಿಗೆ ಇದನ್ನು ತಿಳಿಸಿ ಪ್ರತಿಯೊಬ್ಬರು ಈ ಒಂದು ಪುಣ್ಯ ಕಾರ್ಯದಲ್ಲಿ ಭಾಗಿಯಾಗಬೇಕು ಅಂತ ಹೇಳುವಂತದ್ದು ಪ್ರತಿಯೊಬ್ಬ ಭಕ್ತನಿಗೂ ತಿಳಿಸ್ಬೇಕು ಯಾಕಂದ್ರೆ ಇದೊಂದು ಅಪರೂಪದ ಒಂದು ಕಾರ್ಯ ಅಂತ ನಾನು ಅನ್ಕೊಂಡಿದ್ದೇನೆ ಈ ಒಂದು ಕಾರ್ಯಕ್ರಮದ ರೂಪರೇಖೆಯನ್ನು ತಮಗೆ ತಿಳಿಸಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ ಅದೇ ರೀತಿ ಎಲ್ಲವೂ ದೇವಸ್ಥಾನದ ಒಂದು ಪ್ರಶ್ನೆ ಚಿಂತನೆ ಮುಖ್ಯ ಅರ್ಚಕರ ಒಂದು ಏನು ನಿಮಗೆ ತಿಳಿಸಿದಂತ ಯಾವ ರೀತಿ ಕಾರ್ಯಕ್ರಮಗಳು ಇರಬೇಕು ಅಂತ ಹೇಳುದು ಅವರು ಕೂಡ ಶಾಸ್ತ್ರೋಕ್ತವಾಗಿ ನನಗೆ ಯಾವ ರೀತಿ ನಡೀಬೇಕು ಅಂತ ಹೇಳುವ ರೀತಿಯಲ್ಲಿ ನಾವೆಲ್ಲರನ್ನೂ ಈಗ ಮಾಡಿದ್ದೇವೆ ಯಾವುದು ಕೂಡ ನಾನು ಕುಟೆ ಸುಬ್ರಹ್ಮಣ್ಯ ದೇವಸ್ಥಾನದ ಒಂದು ಅವರ ಏನು ಒಳ ನೀತಿ ನಿಯಮಗಳಿದೆ ಏನು ಶಾಸ್ತ್ರಗಳಿದೆ ಅದು ಯಾವುದು ಬಿಡದೆ ಪ್ರತಿಯೊಂದು ಅಲ್ಲಿಯ ನಿಯಮಕ್ಕೆ ಅನುಗುಣವಾಗಿ ಪ್ರತಿಯೊಂದು ಅವ್ರ ಕೇಳಿಕೊಂಡು ಮಾಡಿರುವಂತಹ ಈ ಒಂದು ಕಾರ್ಯಕ್ರಮ ಅದರಿಂದ ಈ ಒಂದು ರಥ ಸಮರ್ಪಣೆ ಕಾರ್ಯಕ್ರಮ ಪ್ರಶ್ನೆ ಚಿಂತನೆಯಲ್ಲಿ ಕಂಡ ಪ್ರಕಾರ ನವೆಂಬರ್ ಮೂರನೇ ತಾರೀಕು ರಾತ್ರಿ ಕೋಟೇಶ್ವರ ಲಕ್ಷ್ಮೀನಾರಾಯಣ ಅವರ ರಥ ನಿರ್ಮಾಣ ಮಾಡುವ ಫ್ಯಾಕ್ಟರಿಯಲ್ಲಿ ಅವತ್ತೇ ಅವರು ಪೂಜೆ ಎಲ್ಲ ಇಟ್ಟುಕೊಂಡು ಈ ರಥವನ್ನು ನಮಗೆ ಬಿಟ್ಟುಕೊಡುವ ಕಾರ್ಯಕ್ರಮ ಅದು ರೀತಿಯಲ್ಲಿ ಹೇಳುತ್ತಿದ್ರೆ ಅವತ್ತೇ ಅವರು ವಾಸ್ತುಹೋಮ ಮಾಡಿ ನಮ್ಮ ಇಲ್ಲಿಯ ಕಡೆ ಹೇಳಿದಾಗೆ ಕುಟ್ಟಿ ಪೂಜೆ ಎಲ್ಲ ಮಾಡಿ ನಮಗೆ ರಥವನ್ನು ಬಿಟ್ಟುಕೊಡ್ತಾರೆ ಈ ಒಂದು ಕಾರ್ಯಕ್ರಮ ರಾತ್ರಿ ಎಂಟು ಗಂಟೆ ನಂತರ ಮೂರನೇ ತಾರೀಕಲ್ಲಿ ಶುರು ಆದರೆ ನಾಲ್ಕನೇ ತಾರೀಕು ಬೆಳಿಗ್ಗೆ ಒಂಬತ್ತು ಗಂಟೆಗಿಂತ ಮೊದಲು ಎಂಟು ಗಂಟೆ ಎಂಟು ಗಂಟೆಯಿಂದ ಒಂಬತ್ತು ಗಂಟೆಯ ಮಧ್ಯೆ ಒಂದು ರಥಯಾತ್ರೆ ಸುಬ್ರಹ್ಮಣ್ಯಕ್ಕೆ ಕಲ್ಪಿಸುವಂತಹ ಒಂದು ರಥಯಾತ್ರೆ ನಾಲ್ಕನೇ ತಾರೀಕು ಬೆಳಿಗ್ಗೆ ಎಂಟರಿಂದ ಒಂಬತ್ತು ಗಂಟೆ ಮಧ್ಯೆ ಅಲ್ಲಿ ಕೋಟೇಶ್ವರದಲ್ಲಿ ನಡೀತದೆ ಅಲ್ಲಿಂದ ರಥಯಾತ್ರೆ ಶುರುವಾದ್ರೆ ವಾಮನೂರು ಕುಂಬಾಷಿ ಉಡುಪಿ ಮಂಗಳೂರು ಮೊದಲು ಸುರತ್ ಇವತ್ತು ಹೆಚ್ಚಿಗೆ ಆಗಿ ಒಂದು ಸೇರಿಕೊಂಡಿದೆ ಹಾಗೆ ಮತ್ತೆ ಇನ್ನು ಕೂಡ ಇದರ ಮಧ್ಯದಲ್ಲೆಲ್ಲ ಬೇರೆ ಬೇರೆ ಸ್ಥಳಗಳು ಸೇರಿಕೊಳ್ಬಹುದು ಯಾಕಂದ್ರೆ ಇವತ್ತು ನಾನು ಆಮಂತ್ರಣ ಬಿಡುಗಡೆ ಮಾಡಿ ಕೆಲಸದ ಇದರ ಬಗ್ಗೆ ರೂಪುರೇಖೆಗಳನ್ನೆಲ್ಲ ತಿಳಿಸಿದ್ದು ಹಾಗೆ ಆ ಇಲ್ಲಿ ಇಲ್ಲಿ ಎಲ್ಲ ಸೇರಿಸುವಂಥದ್ದೆಲ್ಲ ಬಂತು ಅದರಿಂದ ಮುಂದೆ ನಿಮಗೆ ಗೊತ್ತಾಗ್ತದೆ ಇದರ ಪೂರ್ಣ ಚಿತ್ರಣಗೊಂಡ ನಂತರ ಮತ್ತೆ ಇದರ ಪೂರ್ಣ ಇದೆ ಅದರ ಪ್ರಕಾರ ಕುಂಬಾಶಿ ಉಡುಪಿ ಸುರತ್ಕಲ್ ಮಂಗಳೂರು ಸಿ ರೋಡ್ ಕಬಕ ಪುತ್ತೂರು ಕುಮ್ರ ಕನಕಮಜಲು ಜಾಲ್ಸೂರು ಅಡ್ಕಾರು ಪೈಚಾರು ಮಾರ್ಗವಾಗಿ ಸುಳ್ಯಕ್ಕೆ ತಲುಪ್ತಾರೆ ನಮ್ಮೊಂದು ನಾವೊಂದು ಯೋಚನೆ ಮಾಡಿದ ಪ್ರಕಾರ ಸಂಜೆ ಒಂದು ಆರು ಗಂಟೆಯಿಂದ ಏಳು ಒಳಗೆ ಸುಳ್ಯಕ್ಕೆ ಕೂಡ ಪ್ರವೇಶ ಆಗಬಹುದು ಹೇಳುವಂಥದ್ದು ಸೊ ನಾಲ್ಕನೇ ತಾರೀಕಿಗೆ ಸುಳ್ಯಕ್ಕೆ ಬಂದು ಚನ್ನಕೇಶ್ವರ ದೇವರಲ್ಲಿ ನಾವು ಪೂಜೆ ಸಲ್ಲಿಸಿ ಅಲ್ಲಿಂದ ನಾವು ರಥವನ್ನು ಕಾಂತಮಂಗಲಕ್ಕೆ ಹೋಗಿ ಅಮರ್ಷಿ ನನ್ನ ಮನೆಯಲ್ಲಿ ಹುಟ್ಟಿಯಮ್ಮ ದೇವರ ಸಂಕೀರ್ಣದಲ್ಲಿ ಅದನ್ನು ಅವತ್ತು ಅಲ್ಲಿ ವಿರಮಿಸುತ್ತಿದ್ದೇವೆ ಅಲ್ಲಿಯ ರಥವನ್ನು ಅವತ್ತು ನಿಲ್ಲಿಸಿ ನೆಕ್ಸ್ಟ್ ದಿವಸ ಐದನೇ ತಾರೀಕಿಗೆ ಇದು ಪ್ರಮುಖ ಘಟ್ಟ ಐದನೇ ತಾರೀಕಿಗೆ ಬೆಳಿಗ್ಗೆ ಎಂಟರಿಂದ ಒಂಬತ್ತು ಗಂಟೆ ಒಳಗೆ ಕುರುಂಜಿಬಾಗಿನ ಕೆ ವಿಜಿ ವೃತ್ತದಲ್ಲಿ ಅಲ್ಲಿಂದ ನಮ್ಮ ರಥಯಾತ್ರೆ ಮತ್ತೆ ಮುಂದುವರಿಯುತ್ತದೆ ಸುಬ್ರಹ್ಮಣ್ಯಕ್ಕೆ ರಥವನ್ನು ಕಲ್ಪಿಸುವಂಥದ್ದು ಸೊ ಈ ತಲುಪಿಸುವಂಥದ್ದು ಭಾರಿ ವಿಜೃಂಭಣೆಯಿಂದ ನಡೀತದೆ ಭಾರಿ ಅದ್ಧೂರಿಯಿಂದ ನಡೀತದೆ ಸೊ ಇದರಲ್ಲಿ ಸಿಂಗಾರಿ ಮೇಳ ಇರ್ತದೆ ಭಜನಾ ತಂಡಗಳಿರ್ತದೆ ಕಲ್ಲಡಕ ಗೊಂಬೆಗಳಿರ್ಬೋದು ಆಮೇಲೆ ಚಂಡೆ ವಾದ್ಯಗಳಿರ್ಬೋದು ಸ್ಯಾಕ್ಸಫೋನ್ಗಳಿರ್ತದೆ ಬ್ಯಾಂಡ್ಗಳಿರ್ತದೆ ಆಮೇಲೆ ಕೊಂಬು ವಾದ್ಯ ಸೊ ಭಾರಿ ಅದ್ಧೂರಿಯಿಂದ ಅದು ಏನೇನು ಬೇಕು ಅಂತ ಹೇಳುವಂಥದ್ದು ಎಲ್ಲ ಭಕ್ತರುಗಳಿಗೆ ನಮ್ಮ ಎಲ್ಲರಿಗೂ ತಿಳಿಸಿದ್ದಾನೆ ಜೊತೆಯಲ್ಲಿರುವಂಥ ಎಲ್ಲ ಬಸ್ತರುಗಳಿಗೆ ಯಾವುದು ಗೊತ್ತು ಹೇಳುವಂಥದನ್ನು ಆದಷ್ಟು ಚೆನ್ನಾಗಿ ಮಾಡಿ ಯಾಕೆಂದ್ರೆ ಇದನ್ನು ಗುಟ್ಟೆ ಸುಬ್ರಹ್ಮಣ್ಯ ದೇವರಿಗೆ ಅರ್ಪಿಸುವಂಥದ್ದು ಹೇಳಿ ಸೊ ಇದೊಂದು ರಥಯಾತ್ರೆ ಒಂಬತ್ತು ಇಲ್ಲಿಂದ ಸುರ ಸುಳ್ಳಿಯಪೇಟೆಯಿಂದಾಗಿ ಪೈಚಾರು ಸೋಣಂಗಿರಿ ಎಲಿಮಲೆ ಹೊಳಲಂಬೆ ಆವಿನಕಟ್ಟೆ ಗುತ್ತಿಗಾರು ನಡುಗಲ್ ಮೂಲಕ ಸುಬ್ರಹ್ಮಣ್ಯ ತಲುಪುವಂಥದ್ದು ಇದೆ ಮಧ್ಯದಲ್ಲಿ ಇನ್ನೂ ಕೂಡ ಕೆಲವು ಸ್ಥಳಗಳೆಲ್ಲ ಸೇರಿಕೊಳ್ಬಹುದು ಎಲ್ಲ ಸ್ಥಳಗಳಲ್ಲಿ ಕೂಡ ಸ್ವಾಗತಿಸುವವರಿಗೆ ಅವಕಾಶ ಪ್ರತಿಯೊಂದು ಭಕ್ತರಿಗೂ ಅವಕಾಶ ಇರುತ್ತದೆ ಹೂಗುಚ್ಚ ರಥಕ್ಕೆ ಅರ್ಪಿಸಿ ಕೂಡ ಸ್ವಾಗತ ಕೊಡಬಹುದು ತೆಂಗಿನಕಾಯಿ ಹೊಡೆದು ಕೂಡ ಸ್ವಾಗತ ಕೊಡಬಹುದು ಹಾಗೆ ಸುಬ್ರಹ್ಮಣ್ಯ ತಲುಪಿದಾಗ ಅಲ್ಲಿ ಕಾಶಿ ಕಟ್ಟೆಗೆ ತಲುಪಿದ ತಕ್ಷಣ ಈಗಾಗಲೇ ಸುಬ್ರಹ್ಮಣ್ಯ ವ್ಯವಸ್ಥಾಪನಾ ಸಮಿತಿ ಮತ್ತು ಆಡಳಿತ ಮಂಡಳಿಯವರು ಕಾರ್ಮಿಕ ದತ್ತ ಇಲಾಖೆಯವರು ತಿಳಿಸಿರುವ ಪ್ರಕಾರ ಅಲ್ಲಿ ರಥ ಬಂದ ತಕ್ಷಣ ದೇವಸ್ಥಾನದ ಆನೆಯ ಮೂಲಕ ಅವರು ಸ್ವಾಗತ ಕೊಡ್ತಾರೆ ಗಜ ಸ್ವಾಗತ ಅಂತ ಅದರ ದೇವಸ್ಥಾನದ ಶಬ್ದ ಅಲ್ಲಿಗೆ ನಾವೊಂದು ರಥ ತಲುಪಿಸುವಂತ ಕಾರ್ಯಕ್ರಮ ಅಲ್ಲಿಗೆ ಮುಗಿತದೆ ಸುಬ್ರಹ್ಮಣ್ಯ ಕಲ್ಲಿಂದ ಸ್ವಾಗತ ಅಲ್ಲಿ ದೇವಸ್ಥಾನದ ಮುಂದೆ ತಗೊಂಡ್ ಹೋಗಿ ರಥ ಇಟ್ಟ ತಕ್ಷಣ ಅಲ್ಲಿಗೆ ಐದನೇ ತಾರೀಕು ವರೆಗೆ ನಮ್ಮ ಈ ಒಂದು ರಥ ಸಮರ್ಪಣೆ ಮಾಡುವ ಒಂದು ಪ್ರಥಮ ಭಾಗ ಮುಗಿತದೆ ಅಲ್ಲಿಂದ ನಂತರ ನಾವು ಮಹಾಪೂಜೆ ಆಗಿ ಅಲ್ರ ಪ್ರಸಾದ ತೆಗೆದು ಅವತ್ತನ್ನು ತೆರಳುವಂಥದ್ದು ನಂತರ ಶಿಲ್ಪಿಗಳು ಬಂದು ಈ ರಥವನ್ನು ಡಿಸ್ಮ್ಯಾಂಟಲ್ ಮಾಡಿ ಯಾಕೆಂದ್ರೆ ಮಹಾದವರದಲ್ಲಿ ಅದನ್ನು ಒಳಗೆ ಕೊಂಡೋಗ್ಲಿಕ್ಕೆ ಆಗುದಿಲ್ಲ ಸೊ ಡಿಸ್ಮ್ಯಾಂಟಲ್ ಮಾಡಿ ಅದನ್ನು ಒಳಗಡೆ ತಗೊಂಡೋಗಿ ಮತ್ತೆ ರಿಯಸೆಂಬಲ್ ಮಾಡಿ ಒಂಬತ್ತನೇ ತಾರೀಕು ಈಗಾಗುವಾಗ ಅದನ್ನು ಫುಲ್ ಸೆಟ್ ಮಾಡಿ ಮತ್ತೆ ಕೊಡ್ತಾರೆ ಸೊ ಒಂಬತ್ತನೇ ತಾರೀಕು ರಾತ್ರಿಯಿಂದ ನಿಜವಾದ ಈ ಒಂದು ಅಧಿಕೃತ ಸಮರ್ಪಣೆ ಕಾರ್ಯಕ್ರಮ ಶುರು ಆಗ್ತದೆ ಒಂಬತ್ತನೇ ತಾರೀಕಿಗೆ ವಾಸ್ತು ಪೂಜೆ ರಕ್ಷೋಧ ಹೋಮ ಶುದ್ಧಿ ಕಲಶ ಬಲಿ ವಾಸ್ತು ಪೂಜೆ ಈ ರೀತಿ ಅವತ್ತು ನಡೆದು ನೆಕ್ಸ್ಟ್ ದಿವಸ ಬೆಳಿಗ್ಗೆ ರಥ ಸಮರ್ಪಣಾ ಕಾರ್ಯಕ್ರಮ ಹತ್ತನೇ ತಾರೀಕಿಗೆ ಬೆಳಿಗ್ಗೆ ಏಳು ಗಂಟೆಗೆ ಪೂಜಾ ವಿಧಿವಿಧಾನಗಳೊಂದಿಗೆ ಕಾರ್ಯಕ್ರಮ ಶುರು ಆಗ್ತದೆ ಅದರಲ್ಲಿ ಗಣಪತಿ ಹೋಮ ಉಂಟು ಸುಬ್ರಹ್ಮಣ್ಯ ಹೋಮ ಉಂಟು ಪವಮಾನ ಹೋಮ ಉಂಟು ಇದೆಲ್ಲವೂ ಪೂಜೆ ಮುಗಿಸಿ ಪೂರ್ಣ ಪೂರ್ಣಹುತಿಗೊಂಡ ನಂತರ ನಮ್ಮಿಂದ ಸಮರ್ಪಣಾ ಕಾರ್ಯಕ್ರಮ ಆಗ್ತದೆ ಸಮರ್ಪಣಾ ಕಾರ್ಯಕ್ರಮ ಆದ ನಂತರ ಮತ್ತೆ ಮಹಾಪೂಜೆ ಆಗಿ ಎಲ್ಲ ಬಂದ ಭಕ್ತರುಗಳಿಗೆ ಪ್ರಸಾದ ಕೊಡುವಂತ ವ್ಯವಸ್ಥೆ ಇದೆಲ್ಲವೂ ದೇವಸ್ಥಾನದ ಆಡಳಿತ ಮಂಡಳಿ ಧಾರ್ಮಿಕ ಶಕ್ತಿ ಇಲಾಖೆ ಪ್ರತಿಯೊಬ್ಬರಿಗೂ ತಿಳಿಸಿದ್ದೀವಿ ಕೆಬ್ಬರು ಕೂಡ ಈ ಒಂದು ಬೆಳ್ಳಿ ರಥ ಸಮರ್ಪಣೆ ವಿಷಯದಲ್ಲಿ ದೇವಸ್ಥಾನದ ಸೈಟಿನಲ್ಲೂ ಏನೇನು ಆಗಬೇಕು ಅಂತ ಹೇಳುವಂಥದ್ದನ್ನು ಅವರು ವಿಧಿವಿಧಾನ ಪ್ರಕಾರ ಪ್ರಶ್ನೆ ಚಿಂತನೆಯಲ್ಲಿ ಕಂಡ ಪ್ರಕಾರ ಎಲ್ಲವನ್ನು ಈಗಾಗಲೇ ರೆಡಿ ಮಾಡಿಕೊಳ್ಳಲಿಕ್ಕೆ ಶುರು ಮಾಡಿದ್ದಾರೆ ಆಮೇಲೆ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳಿಗೆ ನಾವು ತಿಳಿಸಿದ್ದೇವೆ ಜನಪ್ರತಿನಿಧಿಗಳಿಗೆ ತಿಳಿಸಿದ್ದೇವೆ ಅತಿಥಿಗಳು ಮಠಾಧೀಶರುಗಳು ಹತ್ತನೇ ತಾರೀಕು ಮಧ್ಯಾಹ್ನ ಪೂಜಾ ದಿವಿಧಾನ ಆಗಿ ಮಹಾಪೂಜೆ ಆಗಿ ಪ್ರಸಾದ ವಿತರಣೆ ಆದ ನಂತರ ಅದೇ ದಿವಸ ರಾತ್ರಿ ಪ್ರ ಪ್ರಥಮ ಬೆಳ್ಳಿ ರಥ ಸೇವೆ ಅಂದ್ರೆ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಒಳಗಿನ ರಾಜಾಂಗಣದಲ್ಲಿ ಬೆಳ್ಳಿ ರಥೋತ್ಸವ ನಡೀಲಿಕ್ಕಿದೆ ಪ್ರಥಮ ಬೆಳ್ಳಿ ರಥೋತ್ಸವ ಪ್ರಶ್ನೆ ಚಿಂತನೆ ಪ್ರಕಾರ ನೀವೊಮ್ಮೆ ಬೆಳ್ಳಿ ರಥ ಸಮರ್ಪಣೆ ಮಾಡಿದ ನಂತರ ಇದು ದೇವಸ್ಥಾನದ ಬೆಳ್ಳಿ ರಥ ಆಗಿರ್ತದೆ ಸೊ ನೀವು ಪ್ರಥಮ ಬೆಳ್ಳಿ ರಥ ಕೂಡ ನೀವು ಭಕ್ತಾಗಿ ಸೇವಾ ರಶೀದಿ ಮಾಡಿಯೇ ಬೆಳ್ಳಿ ರಥ ಮಾಡಬೇಕು ಅಂತ ಹೇಳುವಂಥದ್ದು ಆದೇಶ ಆಗಿರುವುದು ಅದೇ ಪ್ರಕಾರ ಮೊನ್ನೆ ಸುಬ್ರಹ್ಮಣ್ಯ ದೇವರಿಗೆ ವ್ಯವಸ್ಥಾಪನಾ ಸಮಿತಿಯವರಿಗೆ ಇದನ್ನೆಲ್ಲವನ್ನು ತಿಳಿಸಿದ್ದೇನೆ ಸೊ ಅವರು ಈಗಾಗಲೇ ಮೀಟಿಂಗ್ ಮಾಡಿ ಪ್ರಥಮ ಬೆಳ್ಳಿ ರಥ ಸೇವೆ ಮತ್ತು ಇನ್ನು ಮುಂದೆ ಮಾಡಿಸುವಂಥ ಎಲ್ಲ ಭಕ್ತರ ಬೆಳ್ಳಿ ರಥ ಸೇವೆಗೆ ಒಂಬತ್ತು ಸಾವಿರ ಸೇವಾ ಶುಲ್ಕ ಅಂತ ಹೇಳುವಂಥದ್ದನ್ನು ಫಿಕ್ಸ್ ಮಾಡಿದ್ದಾರೆ ಸೊ ಇದರ ನಂತರ ಇನ್ನು ಯಾರೇ ಭಕ್ತರು ಬಿಳಿ ರಥ ಸೇವೆ ಮಾಡಿಸುವವರು ಹರಕೆ ಹುಡುಗರು ಎಲ್ಲದಕ್ಕೂ ಒಂಬತ್ತು ಸಾವಿರ ಅಂತೇಳಿ ಫಿಕ್ಸ್ ಮಾಡಿದ್ದಾರೆ ಅಂತೇಳಿ ಈಗಾಗಲೇ ಬಾಯಿ ಮಾತಿನಿಂದ ನನಗೆ ತಿಳಿಸಿದ್ದಾರೆ ಸೊ ಅಲ್ಲಿಗೆ ಬಿಳಿ ರಥ ಪ್ರಥಮ ರಥೋತ್ಸವ ಆದ ಮೇಲೆ ನಮ್ಮ ಕಾರ್ಯಕ್ರಮ ಅಲ್ಲಿಗೆ ಮುಗೀತದೆ ಹಾಗೆ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಾವು ಈಗಾಗಲೇ ಎಲ್ಲರನ್ನು ಇವತ್ತು ಆಮಂತ್ರಣ ಬಿಡುಗಡೆ ಮಾಡಿದ್ದೇನೆ ಅಧಿಕೃತವಾಗಿ ಹಾಗೆ ಎಲ್ಲ ಮುಖ್ಯಸ್ಥರುಗಳಿಗೆ ಸಚಿವರುಗಳಿಗೆ ಯಾಕೆಂದ್ರೆ ಇದು ಧಾರ್ಮಿಕ ದತ್ತ ಇಲಾಖೆ ಸರ್ಕಾರದ ದೇವಸ್ಥಾನ ಆದದ್ರಿಂದ ಅದಕ್ಕೊಂದು ಪ್ರೋಟೋಕಾಲ್ ಇದೆ ಯಾರನ್ನೂ ಬಿಡುವಾಗಿಲ್ಲ ಜನಪ್ರತಿನಿಧಿಗಳನ್ನು ಈಗ ಮುಜರಾಯಿ ಇಲಾಖೆ ಸಚಿವರು ರಾಮಲಿಂಗಾರೆಡ್ಡಿ ಅವರಿಗೂ ತಿಳಿಸಿದ್ದೇನೆ ಅದೇ ರೀತಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗಳಿರ್ಬಹುದು ಡೆಪ್ಟಿ ಚೀಫ್ ಮಿನಿಸ್ಟರ್ ಇರಬಹುದು ಮಾಜಿ ಮಂತ್ರಿಗಳು ಇರಬಹುದು ವಿ ಸದಾನಂದ ಗೌಡ್ರು ಇರ್ಬೋದು ಅಶ್ವಥ್ ನಾರಾಯಣ ಇರ್ಬೋದು ಎಲ್ರಿಗೂ ಈಗ ಓದಲ್ಲಿ ಪ್ರತಿಯೊಬ್ಬರಿಗೂ ಫೋನ್ ನಲ್ಲಿ ಹಾಗೆ ನಮ್ಮ ಜಿಲ್ಲೆ ಇವರು ಫಾದರ್ ಕೂಡ ಫೋನ್ ಮಾಡಿ ತಿಳಿಸಿ ಹೇಳಿದ್ದೇನೆ ಅವರ ಹೇಗೆ ಈ ರೀತಿ ಒಂದು ಡೇಟ್ ಫಿಕ್ಸ್ ಅಂತ ಎಲ್ರಿಗೂ ಒಂದು ಡೇಟ್ ಫೈನಲ್ ಮಾಡಿದ್ದಾನೆ ಹೆಚ್ಚಿನವರೆಲ್ಲರೂ ಬರುವಂತ ಚಾನ್ಸಸ್ ಜಾಸ್ತಿ ಇದೆ ಯಾಕಂದ್ರೆ ಎಲ್ಲರನ್ನು ಕುಟುಂಬ ಸಮೇತರಾಗಿ ಆಗಮಿಸಬೇಕು ಅಂತ ಹೇಳುವಂಥದ್ದು ನನ್ನ ಇಚ್ಛೆ ಯಾಕಂದ್ರೆ ಇಂಥ ಒಂದು ಅವಕಾಶ ಬಾರಿ ಅಪರೂಪ ಸಿಗುವಂಥದ್ದು ಹಾಗೆ ಎಲ್ರಿಗೂ ಇದೆಲ್ಲ ನಿಮ್ಮ ಕಾರ್ಯ ಸ್ವಂತ ಕಾರ್ಯ ಹೇಳಿ ಗ್ರಹಿಸಿ ಪ್ರತಿಯೊಬ್ಬರು ಪಾಲ್ಗೊಳ್ಳುವಂತೆ ನಾನು ವಿನಂತಿಸಿಕೊಳ್ಳುತ್ತೇನೆ ಅದೇ ರೀತಿ ನೀವು ನ್ಯೂಸ್ ಮಿತ್ರರು ಈ ಒಂದು ವಿಷಯದಲ್ಲಿ ಪ್ರತಿ ಭಕ್ತರುಗಳು ಪ್ರತಿಯೊಬ್ಬರಿಗೂ ಈ ಒಂದು ಪುಣ್ಯ ಕಾರ್ಯದಲ್ಲಿ ಪವಿತ್ರ ಕಾರ್ಯದಲ್ಲಿ ಹಾಗೆ ತಮ್ಮೆಂದಿಗೂ ಕೂಡ ಪಬ್ಲಿಸಿಟಿ ಎಲ್ಲ ಕೊಟ್ಟು ಯಾಕಂದ್ರೆ ಇದೊಂದು ಒಂದು ಅಪರೂಪದ ಕಾರ್ಯಕ್ರಮಕ್ಕೆ ಅವಕಾಶ ಮಾಡುವ ಹಾಗೆ ತಾವು ಒದಗಿಸಿಟ್ ಕೊಡಬೇಕಂತ ನೆನಪಿಸ್ತಾ ಇದ್ದೇನೆ ಆಮಂತ್ರಣ ಪತ್ರಿಕೆ ನಾನು ಐದು ಸಾವಿರ ಜನರಿಗೆ ಕೊಡುವ ಹಾಗೆ ರೆಡಿ ಮಾಡಿಸಿದ್ದೇನೆ ಮತ್ತೆ ಇದನ್ನು ಆಮಂತ್ರಣ ಪತ್ರಿಕೆ ಏನು ಮ್ಯಾಂಡೇಟರಿ ಅಂತಲ್ಲ ಇದು ಎಲ್ರಿಗೂ ಮುಕ್ತ ಅವಕಾಶ ಯಾಕಂದ್ರೆ ಇದು ಭಕ್ತರು ಇದು ಪುಣ್ಯ ಕೆಲಸ ಇದು ಆಮಂತ್ರಣ ಅಂತ ಹೇಳುವಂಥದ್ದು ತಿಳಿಸುವಂತ ವಿಷಯ ಹಾಗೆ ಯಾರೇ ಆಗಲಿ ಪ್ರತಿಯೊಬ್ಬರಿಗೂ ಇದರಲ್ಲಿ ಬರಬಹುದು ಏನೂ ತೊಂದರೆ ಇಲ್ಲ ರಥ ಬೆಳ್ಳಿಯ ರಥ ಹದಿನೆಂಟು ಫೀಟ್ ಹೈಟ್ ಇದೆ ಅದರ ಟಾಪಲ್ಲಿರುವ ಕಲಶ ಎರಡು ಫೀಟಿನ ಕಲಶ ಮಾತ್ರ ಚಿನ್ನದಿಂದ ಮಾಡಿತ್ತು ಆಮೇಲೆ ರಥ ಎಲ್ಲ ಮುಗಿಯುವಾಗ ಸುಮಾರು ಒಂದು ಕೋಟಿ ಎಂಬತ್ತು ಲಕ್ಷ ವೆಚ್ಚ ತಗಲ್ಬೋದು ನಾನು ಶುರು ಮಾಡುವಾಗ ಒಂದು ಲಕ್ಷದ ನಲವತ್ತೈದರಲ್ಲಿ ಮುಗಿತದೆ ಅಂತಿದ್ದೆ ಆದರೆ ಈಗ ಬೆಳ್ಳಿ ರೇಟ್ ನಾನೊಂದು ಸ್ವಲ್ಪ ಚೆನ್ನ ಬೆಳ್ಳಿ ಬಾಕಿ ಇಟ್ಟದ್ದು ಆ ಬಾಕಿ ಇಟ್ಟ ಬೆಳ್ಳಿಗೆ ನನಗೆ ಒಂದು ಎಂಟು ಈಗ ಜಾಸ್ತಿ ಬಿದ್ದಿದೆ ಹಾಗೆ ಮತ್ತೆ ನೂರ ಹತ್ತು ಕೆ ನೂರ ಹತ್ತು ಕೆ ನೂರ ಹತ್ತು ಕೆಜಿ ता देखे बोलिए हार्दिक को बोलिए अभी सुंदर और ऐसे बोल रहा है मतलब अभी करता है हमको कि ना तो बोल तो बोल रहा है इधर है सबसे के नहीं जस्ट